ಹೊಸ ವರ್ಷಕ್ಕೆ ಯಾರು ಅಲ್ಲಿ ಇಲ್ಲಿ ಎಲ್ಲ ಎಲ್ಲೆಲ್ಲೋ ಹೋಯ್ತಾವ್ರೆ, ನಾನು ಕರ್ಕ ಬಂದ್ಬಿಟ್ಟಿಲ್ಲಿ.
ಒಬ್ಬೊಬ್ರದ್ದು ಪಾರ್ಟಿ.
ಅಂದ್ರೆ ಇವತ್ತು ಸಂಜೆನೆ ಶುರು ಮಾಡ್ಬೇಕಾ?
ಒಂಟಿ ಜೀವ ಒಂಟಿ ನೋವು.
ಸಂಜೆ ರಿಲೀಸ್ ಆಗ್ಬೇಕಲ್ಲ ಸಾಂಗು.
ಹಂಗ ನಾನು ಇವತ್ತು ಸಂಜೆನೆ ಶುರು ಮಾಡ್ಬೇಕು ಪಾರ್ಟಿ.
ಇವತ್ತು ಮಾಡೋದಾದ್ರೆ ಇವತ್ತು ಮಾಡ್ಬೇಕು, ಸಂಜೆ ಐದು ಗಂಟೆ ಮಾಡಿದ್ರೆ ಕರೆಕ್ಟ್ ಆಗಿದೆ ಟೈಮು.
ಇವತ್ ಸಂಜೆ ಮಾಡಿದ್ರೆ ನಾಳೆ ಓಡೋದು.
ಏನ್ ಪಾರ್ಟಿ? ನಾಳೆ ಅಲ್ವಾ ಗುರು ಪಾರ್ಟಿ, ನ್ಯೂ ಇಯರ್.
ಪಾರ್ಟಿ ಅಲ್ಲಪ್ಪ, ನಮ್ ಸಾಂಗ್ ರಿಲೀಸ್ ಮಾಡ್ಬೇಕು.
ಮತ್ತೆ ಆಗಿಂದ ನಾನು ಒಳ್ಳೆ ಒಂದು ಕೆಟ್ಟ ಮೂಡಲ್ಲಿ ಕೂತೀನಿ, ತೋರಿಸ್ಬೇಕಾದ್ರೆ ಒಂದು ಒಳ್ಳೆ ಒಳ್ಳೆ ಹಾಡು ನೋಡಿ ಒಂದು ಎನರ್ಜಿಗೆ ಬಂದು ನಾವು ಹೊಸ ವರ್ಷಕ್ಕೆ ರೆಡಿ ಆಯ್ತಾ ಇದ್ವಾ.
ನೀವೇ ಸತೀಶ್ ಕರೆದು ಕೂರ್ಸ್ಬಿಟ್ಟು ತೋರ್ಸ್ಬೇಕು ತಾನೆ ಅಷ್ಟೊತ್ತಿಂದ.
ಏನ್ ತೋರಿಸ್ಲೆ?
ಸಾಂಗ್ ನಮ್ ಸಾಂಗ್ ಹೆಂಗ್ ಬಂದಿದೆ?
ಇವ್ರ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹಾಕೊಂಡು ನಾವು ಹೊಡ್ಕೋಬೇಕು. ಸರಿ, ಮೈಸೂರಿಂದ ಗೆದ್ದು ಬರೋಷ್ಟರಲ್ಲಿ ಒಂದ್ ಐವತ್ ಸಾಂಗ್ ಮುಗಿದೋಗಿರ್ತಾರೆ ಶೂಟಿಂಗ್.
ಮೈಸೂರು ಹಂಗೆ ಅದು ಮೂಡ್ ಕೊಡುತ್ತೆ.
ಹಾಕ್ಲಾ?
ಹ್ಮ್
Happy
ಬಾರೋ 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 ಬರುವಾಗ ಬಾಟಲ್ ತಾರೋ, ಬಾರೋ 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 ಬರುವಾಗ ಬಾಟಲ್ ತಾ.
Barla.
ಹ್ಮ್
ಹೆಂಗಾಯ್ತಪ್ಪ?
ಸರಿ, ಸಖತ್ತಾಗಿದೆ.
ಹಿಟ್ಟಾಗುತ್ತ?
ಹಂಡ್ರೆಡ್ ಪರ್ಸೆಂಟ್ ಲಿರಿಕ್ಸು ಚೆನ್ನಾಗಿದೆ, ಮ್ಯೂಸಿಕ್ಕು ಎಲ್ಲ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಪಾರ್ಟಿ ಸಾಂಗ್
ನನಗೇನ್ ಗೊತ್ತಾ, ಯಾರಾದ್ರೂ ಒಳ್ಳೆ ವ್ಯಕ್ತಿಗಳ ಕೈಲಿ ಜಿನಿನ್ ಆಗಿರ್ಕೈ ಲಾಂಚ್ ಮಾಡಿಸ್ಬೇಕು, ಅದು ವರ್ಕ್ ಆಗುತ್ತೆ.
ಮಾಡಿಸ್ಬಿಟ್ಟು ಬಿಡಿ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗತ್ತಿ, ಆರಾಮಾಗಿ.
ಹ್ಮ್ ಇವತ್ತೇ ಮಾಡ್ಬೇಕು, ಅದೇ ಮಾಡೋಣ
ಹ್ಮ್
ಸರಿ ಆಯ್ತು, ಹೊರಡೋಣ.
ಅಲ್ವಾ? ಹ್ಮ್ ಫೈನ್ ಮಾಡಿಸುವ.
ಚೆನ್ನಾಗೈತೆ.
ಹಾ
ಯಾರು ಯಾರು ನೋಡಿ ಲಾಂಚ್ ಮಾಡಿ ಮಾಡಿಸ್ಕೊಡು.
ಹಾ ಏನಂದ?
ಚೆನ್ನಾಗೈತೆ ಸಾಂಗು, ಒಳ್ಳೆ ಯಾರು ನೋಡಿ ಲಾಂಚ್ ಮಾಡಿ ಬೇಗ. ಹೆಂಗಿದ್ರು ನ್ಯೂ ಇಯರ್ ಅಲ್ವಾ.
ಲಾಂಚ್ ಆಯ್ತಲ್ಲ, ಮಾಡ್ದಲ್ಲ ನೀನೆ ಲಾಂಚ್.
ಒಳ್ಳೆ ಮನ್ಸಿರೋನು, ಜೆನ್ಯೂನ್ ಆಗಿರೋನು, ಒಳ್ಳೆ ಹೃದಯ ಇರೋನು ಲಾಂಚ್ ಮಾಡಬೇಕು ಅಂತ ಹೇಳಿದ್ ನನ್ನ ಬಗ್ಗೆ.
ಇದಾರೆ ಇದಾರೆ ಇದಾರೆ, ಬಟ್ ನಿನ್ಗದಿಲ್ವಾ? ಒಳ್ಳೆ ಕತೆ ಅಲ್ಲ.
ಬಾರೋ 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 ಬರುವಾಗ ಬಾಟಲ್ ತಾರೋ ನನ್ನ ಬಗ್ಗೆ ನಂಗೆ ಮಾಡ್ತಿರಲಿಲ್ಲ, ಕೊಡು.
Happy
.